ಉಪಲೋಕಾಯುಕ್ತರು ಮೊನ್ನೆ ಭಾಷಣ ಮಾಡ್ಬೇಕಾದ್ರೆ, ಬೀರಪ್ಪ ಅವ್ರು ಭಾಷಣ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರ 63% ಸರ್ಕಾರ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ ಸರ್.
ನೋಡಿ, ನಿಮ್ಮ ಯಾರು ಉಪಲೋಕಾಯುಕ್ತರು ಹೇಳಿದ್ದು 2019 ಆಗಸ್ಟ್ದಲ್ಲಿ ಹೇಳುವಂಥದ್ದು.
ಹ್ಞೂ
ಅದು ನಮ್ಮ ಯಾರು ನಮ್ಮ ಆರ್ ಅಶೋಕ್ ಅವರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ಇಂಥವ್ರನ್ನ ವಿರೋಧ ಪಕ್ಷ ನಾಯಕರಿಗೆ ಇಟ್ಕೊಂಡ್ರೆ BJP ತಲೆ ತಲಾಂತರವಾಗಿ ಸೂರ್ಯಚಂದ್ರ ಇರುವವರೆಗೂ ಕೂಡ ಇವರು BJP ವಿರೋಧ ಪಕ್ಷದಾಗೆ ಉಳಿತದೆ. ಯಾಕಂದ್ರೆ ಅವ್ರಿಗೆ 2019ರದ್ದು ಯಾವ ವರ್ಷದ್ದು ಅನ್ನೋದನ್ನು ಗೊತ್ತಿಲ್ಲ.
ಹ್ಞೂ
ಇಷ್ಟು ಅಜ್ಞಾನದಿಂದ ಅವರು ಬೇಜವಾಬ್ದಾರಿಯಾಗಿ ವಿರೋಧ ಪಕ್ಷ ನಾಯಕ ಅಂದರೆ shadow chief minister,
but ಅವ್ರು ಹೇಳ್ತಾರೆ sir,
shadow chief minister ಈಗ ಅವರು 2019ರದ್ದು ಈ ಸರ್ಕಾರದ ಮೇಲೆ ಮಾತಾಡ್ತಾರೆ.
ಅಲ್ಲ ಸರ್, ಅವರು ಮೊನ್ನೆ ನಡೆದ ಕಾರ್ಯಕ್ರಮದಲ್ಲಿ ಹೇಳಿರೋದು ಅಂತ ಅವ್ರ ಆರೋಪ.
ಈ ಸರ್ಕಾರ ಬಂದಿದ್ದು ಯಾವಾಗ? ಅಲ್ಲ ರೀ, ಅವರು ಚೆಕ್ ಮಾಡ್ಬೇಕಾ ಬೇಡ ವಿರೋಧ ಪಕ್ಷ ನಾಯಕರು?
ಹ್ಞೂ.
ಇಷ್ಟು ನಗೆಪಾಟಲಿಗೆ ಇದು ಇವತ್ತು ಗುರಿಯಾಗುವಂಥದ್ದು. ಹೀಗಾಗಿ ನಾನು ಇಷ್ಟೇ ಹೇಳ್ತೀನಿ, ಈಗ BJPಯವ್ರಿಗೆ ಎಷ್ಟು ಬೇಗ ನೀವು ವಿರೋಧ ಪಕ್ಷ ನಾಯಕರನ್ನ ತಾವು ಬದಲಾವಣೆ ಮಾಡ್ತೀರ ಅಷ್ಟು ಒಳ್ಳೇದು. ಇಲ್ಲಿಕಂದ್ರೆ ನೀವು ಶಾಶ್ವತವಾಗಿ ವಿರೋಧ ಪಕ್ಷನೇ ಆಗ್ಬಿಡ್ತೀರಿ.